Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಟ್ಯೂಸ್ಡೇನೇ ವಿಡಿಯೋ ಮಾಡಿ ಟ್ಯೂಸ್ಡೇನೇ ಅಪ್ಲೋಡ್ ಮಾಡೋ ಅಂಥದ್ದು. ಸೊ ಎಲ್ಲ ಫೈನಲ್ ವಾಶ್ಗೆ ಹಾಕಿದ್ದೀನಿ, ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಫೈನಲ್ ವಾಶ್ಗೆ ಹಾಕಿದ್ದೀನಿ. ವಾಶ್ ಮಾಡಾದಮೇಲೆ ಎಲ್ಲ ಒಣಗಿದ್ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ಪಾರ್ಸೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ, ವಿಡಿಯೋ ಮಾಡಿ ಹಾಕೋಣ. ಅದೆಲ್ಲ meeshoನಲ್ಲಿ ತೊಗೊಂಡಿದ್ದಂಥದ್ದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿಜ ತುಂಬಾ ಫೀವರು ಮತ್ತು ಕೋಲ್ಡು, ಕೆಮ್ಮು ಎಲ್ಲ ನಿನ್ನೆ ಮೊನ್ನೆಯಿಂದ. ಬಟ್ ಇವತ್ತು ಸ್ವಲ್ಪ ಪರವಾಗಿಲ್ಲ, ಬೆಟರ್ ಆ ಥರ ಅನ್ನಿಸ್ತು. ಹಾಗಾಗಿ ವಿಡಿಯೋ ಮಾಡಿ ಹಾಕೋಣ, ನಿಮ್ಗೇನಾದರೂ ಒಂದು ಐಡಿಯಾ ಬರ್ಬೋದು. ಇದೆಲ್ಲ online ನಲ್ಲಿ ನಾನು ತರಿಸಿರುವಂಥದ್ದು, ಬಟ್ ಆಫ್ಲೈನಲ್ಲೂ ಕೂಡ ಅವೈಲಬಲ್ ಇರುತ್ತೆ. ಒಂಚೂರು ಪ್ರೈಸು ಮೇಲೆ ಕೆಳಗೆ ವ್ಯತ್ಯಾಸ ಆಗಿರುತ್ತೆ ಅಷ್ಟೇ. ಸೊ ಹಾಗಾಗಿ ನಿಮಗೂ ಒಂದು ಏನಾದ್ರು ಐಡಿಯಾ ಬರುತ್ತೇನೋ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸೊಬ್ಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಆಯಿತಾ. ಬನ್ನಿ, ಟೋಟಲ್ ಬಂದ್ಬಿಟ್ಟು 14 ಏನೋ ಪಾರ್ಸೆಲ್ ತರಿಸಿದ್ದೀನಿ. ಸೊ 14 ಪಾರ್ಸೆಲ್ ಬಂದಿದೆ ಅಂದರೆ ಅದಕ್ಕೆ ಅಮೌಂಟ್ ಏನು ತುಂಬ ಜಾಸ್ತಿ ಆ ಥರ ಆಗಿಲ್ಲ, ಒಂದು 1,500 ಒಳಗಡೆನೇ ಇದೆ. ಇದಿಷ್ಟು ಪ್ರಾಡಕ್ಟ್ಗೂ 1,500 ಒಳಗಡೆನೆ. ಬಟ್ ಇದೆಲ್ಲ ನಾವು ರೀಯೂಸಬಲು, ವರ್ಷ ವರ್ಷ ಯೂಸ್ ಮಾಡ್ತಾ ಇರ್ಬೋದು. ಯಾವುದೋ ಯೂಸ್ ಆ್ಯಂಡ್ ಥ್ರೋ ಆ ಥರದ್ದು ನಾನು ತರಿಸಿಲ್ಲ. ಒಂದೇ ಸಲ ಪ್ಲ್ಯಾನ್ ಮಾಡಿ ಎಲ್ಲ ಇದು ಮಾಡೋಣ ಅಂತ. ನೋಡೋಣ ಯಾವುದೆಲ್ಲ ಪ್ರಾಡಕ್ಟ್ ತರಿಸಿದ್ದೀನಿ, ಅದೆಲ್ಲ ಚೆನ್ನಾಗಿದೆಯಾ ಮತ್ತು ಯೂಸ್ಫುಲ್ ನಿಮ್ಗೆ ಆಗುತ್ತಾ ಅಂತ ನೋಡೋಣ. ಇವಾಗ ಶೇರ್ ಮಾಡ್ತೀನಿ ಒಂದೊಂದಾಗಿ. ಸೊ ಇದು ಒಂಥರ ನನ್ನ ಬೆಸ್ಟ್ ಫ್ರೆಂಡ್ ಇದ್ದಂಗೆ. ಕೋಲ್ಡ್ ಆ ಥರ ಎಲ್ಲ ಆದಾಗ ನಿಜವಾಗ್ಲೂ ಏನು ಗೊತ್ತಾ, ಟೇಸ್ಟಿಂಗೇ ಹೋಗ್ಬಿಟ್ಟಿದೆ ನನಗೆ. ಈವನ್ ರೈಸ್ದು ಟೇಸ್ಟ್ ಕೂಡ ನನಗೆ ಗೊತ್ತಾಗ್ತಾಯಿಲ್ಲ, ಅಷ್ಟು ಟೇಸ್ಟಿಂಗ್ ಹೋಗಿದೆ. ಬಟ್ ಆದರೂ ಇದಿಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದೇ ರೀತಿ ಏನು ಗೊತ್ತಾ, ಆಡಂಬರದಿಂದ ಮಾಡಬೇಕು ಆ ಥರ ಏನಿಲ್ಲ. ಸೊ ನಾನು ನಮ್ಮಮ್ಮನ ಮನೇಲಿದ್ದಾಗಲೂ ಕೂಡ ಅವತ್ತಿನ ದಿನ ನನ್ನ ಕೈಲಿ ಏನಿತ್ತು, ನನ್ನ ಹತ್ರ ಏನಿತ್ತು ಅದನ್ನು ಯೂಸ್ ಮಾಡಿಕೊಂಡು ಸಾಧ್ಯ ಆದಷ್ಟು ನಮ್ಮನೆ ಲಕ್ಷ್ಮಿನ ಅಲಂಕಾರ ಮಾಡಬೇಕು ಅಂಥೇಳಿ ಮನಸ್ಫೂರ್ತಿಯಾಗಿ ಖುಷಿಯಿಂದ ಮಾಡ್ತಾಯಿದ್ದೆ. ಸೊ ಇವತ್ತು ಅಷ್ಟೇ ನನ್ನ ಹತ್ರ ಏನಿದೆ ಅದನ್ನು ಮನಸ್ಫೂರ್ತಿಯಾಗಿ ಖುಷಿಯಿಂದ ಮಾಡಬೇಕು ಅಷ್ಟೇ. ನಾನು ಹಂಗನ್ಬಿಟ್ಟು ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಅದನ್ನೆಲ್ಲ ನಾನು ಯೂಸ್ ಮಾಡಲ್ಲ, ಎಷ್ಟು ಮಿನಿಮಲ್ ಆಗುತ್ತೆ ಅಷ್ಟು ಯೂಸ್ ಮಾಡ್ತೀನಿ ಅಷ್ಟೇ. ಇದೆಲ್ಲ ಕೆಲವೊಂದು ಪ್ರಾಡಕ್ಟ್ ನಾನೇ ಕೈಯಿಂದ ಮಾಡ್ಬೋದಾಗಿತ್ತು, ಬಟ್ ಈ ಸಲ ತುಂಬಾ ಯಾಕೋ ಆಗ್ತಾಯಿಲ್ಲ. ಸೊ ಹಂಗಾಗಿ ಅಂಗಡಿಯಿಂದಲೇ ತರಿಸಿದೆ. ಆದಷ್ಟು ಏನು ಗೊತ್ತಾ, ಜಾಸ್ತಿ ನನ್ನ ಕೈಯಿಂದ ಮಾಡೋ ಥರ decoration ನ್ನು ಮಾಡ್ತೀನಿ. ಲಾಸ್ಟ್ ಟೈಮ್ ಬ್ಯಾಕ್ ಡ್ರಾಪ್ಗೆ ಹಾರಗಳು ಅದೆಲ್ಲ ನಾನೇ ಬಟ್ಟೆ ತಂದು ಮನೆಯಲ್ಲಿ ಮಾಡಿದೆ. ಬಟ್ ಈ ಸಲ ಯಾಕೋ ಆಗ್ತಾಯಿಲ್ಲ. ಸಖತ್ತು ಕ್ಲೀನಿಂಗ್ ಮಾಡಿದ ಮೇಲೇ ನನಗೆ ಫುಲ್ಲು ಫೀವರ್ ಆ ಥರ ಸ್ಟಾರ್ಟ್ ಆಗ್ಬಿಡ್ತು. ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅದು ಫಸ್ಟು ಕ್ಲೀನಿಂಗ್ ಮುಗಿಸಿದ ತಕ್ಷಣ decoration ಸ್ಟಾರ್ಟ್ ಮಾಡಬೇಕು ಪ್ಲಾನ್ ಏನಾದರೂ ಅಂತ. ಬಟ್ ಈ ರೀತಿ ಆಗಿದ್ರಿಂದ ಆರೋಗ್ಯ ಕೈ ಕೊಟ್ಟಿದ್ರಿಂದ ಮಾಡೋಕ್ಕಾಗಿಲ್ಲ. ಹಾಗಾಗಿ ಹೇಗೂ meeshoನಲ್ಲಿ ಆಫರ್ ನಡೀತಾ ಇತ್ತು. ಸೊ ಇದ್ರದ್ದೆಲ್ಲ ಪ್ರೈಸ್ ನನಗೆ ನೆನಪಿಲ್ಲ, ಎಷ್ಟು ನೆನಪಿದೆ ಅಷ್ಟನ್ನ ಹೇಳ್ತಾ ಹೋಗ್ತೀನಿ ಅಂತ. ಇನ್ನೂ ಸ್ವಲ್ಪ ಬೇಗ ಬಂದಿದ್ರೆ ನಾನು ಬೇಗನೆ ನಿಮ್ಮ ಜೊತೆ ಪ್ರಾಡಕ್ಟ್ನ ಶೇರ್ ಮಾಡ್ಕೊಳ್ತಾ ಇದ್ದೆ. ಬಟ್ ಲೇಟ್ ಗೊತ್ತಿರುತ್ತಲ್ವ, meeshoನಲ್ಲಿ ಒಂದೊಂದು ಒಂದೊಂದು ಲೇಟಾಗಿ ಬರುತ್ತೆ. ಮತ್ತು ಒಂದೊಂದೇ ಪ್ರಾಡಕ್ಟ್ ತೋರಿಸಿದ್ರು ಕೂಡ ಅದು ಏನು ಐಡಿಯಾಗಳು ಬರೋದಿಲ್ಲ ಅಂತ ಎಲ್ಲ ಪಾರ್ಸಲು ಓಪನ್ ಮಾಡಿ ನೋಡ್ಬಿಟ್ಟಿದ್ದೀನಿ ಆಲ್ರೆಡಿ. ಇದೊಂದು ಮಾಡಿಲ್ಲ, ಯಾಕೆಂದರೆ ಇದು ನಿನ್ನೆ ನೈಟ್ ಬಂದಿರೋಂಥದ್ದು ಪಾರ್ಸಲು. ಸೊ ಹಂಗಾಗಿ ಇದೊಂದು ಓಪನ್ ಮಾಡಿಲ್ಲ ನಾನು. ನಾನೆಲ್ಲ ಓಪನ್ ಮಾಡಿದ್ದೀನಿ ಅಲ್ವಾ ಅಂದ್ಬಿಟ್ಟು ಚಾಕು ಸಹಿತ ಇಟ್ಕೊಂಡಿಲ್ಲ, ಇದೊಂದು ಓಪನ್ ಆಗಿರಲಿಲ್ಲ. ಇದೆಲ್ಲ ನನಗೆ ತುಂಬ ಕಮ್ಮಿ ಬೆಲೆಗೆ ಸಿಕ್ಕಿರುವಂಥದ್ದು. ಒಂದೆರಡು ಪ್ರಾಡಕ್ಟ್ ಮಾತ್ರ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ, ಅಂದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ. ಮಿಕ್ಕಿದೆಲ್ಲ 100, 110, 120 ಆ ಥರನೇ ನನಗೆ ಸಿಕ್ಕಿರುವಂಥದ್ದು. ಸೊ ಫಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಈಗ ಓಪನ್ ಮಾಡಿದೆ ನಾನು ತೋರಿಸ್ತಾ ಇದ್ದೀನಲ್ಲ, ಶಕ್ತಿನೇ ಇಲ್ಲ, ಎಳೆಯೋದಕ್ಕೂ ಶಕ್ತಿ ಇಲ್ಲ ನನಗೆ. ಸಾರಿ, ಈ ಥರ ಲೀವ್ಸ್ನ ತರಿಸಿದ್ದೀನಿ ಬ್ಯಾಕ್ಡ್ರಾಪ್ decorationಗೆ ಅಂತ ಹೇಳ್ಬಿಟ್ಟು ಈ ಥರ ಲೀಫ್ನ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಪ್ಲಾಸ್ಟಿಕ್ ಅಂದ್ಕೊಳ್ತೀನಿ, ಮೇ ಬಿ ಪ್ಲಾಸ್ಟಿಕ್ ಅಂದ್ಕೊಳ್ತೀನಿ, ಇದು ಕ್ಲಾತ್ ಅಲ್ಲ, ಪ್ಲಾಸ್ಟಿಕ್ಕಲ್ಲಿ ಮಾಡಿರುವಂಥದ್ದು ಲೀಫು. ಇದು ಬಂದು ಪ್ಯಾಕ್ ಆಫ್ 100, ಪ್ಯಾಕ್ ಆಫ್ 100, ಪ್ಯಾಕ್ ಆಫ್ 50 ಮರ್ತ್ಬಿಟ್ಟಿದ್ದೀನಿ ನಾನು. ಸೊ ಪ್ಯಾಕ್ ಆಫ್ 50 ಅಂದ್ಕೊಳ್ತೀನಿ. ಇದಕ್ಕೆ ನಾನು ಕೊಟ್ಟಿರೋದು ಪ್ರೈಸು ಅದೆಲ್ಲ ನಾನು ಸಾಧ್ಯ ಆದರೆ ಮೆನ್ಷನ್ ಮಾಡ್ತೀನಿ ಆಯಿತಾ. ಎಲ್ಲಾನು ಅಷ್ಟೇ 100ರಿಂದ 150 ಒಳಗಡೆನೇ ಇರುವಂಥದ್ದು. ಬಟ್ ಕೆಲವೊಂದು ಮಾತ್ರ ಸ್ವಲ್ಪ ಒಂದು 200, 300 ಆ ಥರ ಇದೆ. ಅದರದ್ದು ಪರ್ಟಿಕ್ಯುಲರ್ ಆಗಿ ನಾನು ಪ್ರೈಸ್ ಹೇಳ್ತೀನಿ, ಯಾಕೆಂದರೆ ಈ ಥರದ್ದೆಲ್ಲ ಏನು ಗೊತ್ತಾ, 110, 120 ಆ ಥರ ಇರೋದೆಲ್ಲ ಅವಾಗವಾಗ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ 10 ರೂಪಾಯಿ 20 ರೂಪಾಯಿ ವೇರಿಯೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ಇದೆಲ್ಲ 100ರಿಂದ 150 ಒಳಗಡೆ ಸಿಕ್ಕಿರುವಂಥದ್ದು ನನಗೆ ಈ ಒಂದು ಪ್ರಾಡಕ್ಟು. ಪ್ಯಾಕ್ ಆಫ್ 50 ಬ್ಯಾಕ್ಡ್ರಾಪ್ decorationಗೆ ಅಂತೇಳಿ ಈ ಒಂದು ಲೀಫನ್ನು ನಾನು ತರಿಸಿದ್ದೀನಿ. ಸೊ ಈ ಥರದ್ದೆಲ್ಲ ಏನು ಗೊತ್ತಾ, ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ಲೈಫ್ ಲಾಂಗ್ ನಮ್ಮ ಜೊತೆನೇ ಇರುತ್ತೆ. ವಾಶ್ ಮಾಡಿಬಿಟ್ಟು ಎತ್ತಿಟ್ಬಿಡ್ಬೋದು, ನೆಕ್ಸ್ಟ್ ಹಬ್ಬ ಬಂದಾಗ ಅದನ್ನು ತೆಕ್ಕೊಂಡು ಯೂಸ್ ಮಾಡ್ಕೋಬೋದು ಅಂತ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಈ ಒಂದು ಕ್ಯಾಂಡಲ್ ಇದನ್ನ ಹೋಲ್ಡರ್ನ ತರಿಸ್ದೆ, ಲೋಟಸ್ ಥರ ಇದೆ. ಸೊ ಬಟ್ ಇದನ್ನು ಕ್ಯಾಂಡಲ್ ಹೋಲ್ಡರ್ ಆಗಿ ಯೂಸ್ ಮಾಡಲ್ಲ, ಬೇರೆ ರೀತಿನೇ ಇದನ್ನು ಯೂಸ್ ಮಾಡೋಣ ಅಂಥೇಳಿ ನಾನು ಒಂದು ಪ್ಲ್ಯಾನ್ ಮಾಡಿ ತೊಗೊಂಡಿರೋವಂಥದ್ದು. ಸೊ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಯಾವ ರೀತಿ varamahalakshmi ಹಬ್ಬದಲ್ಲಿ ಡೆಕೋರೇಟ್ ಮಾಡೋಕ್ಕಾಗುತ್ತೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಸೊ ನಾನು ನನ್ನ ಅನಿಸಿಕೆ ತಕ್ಕಂಗೆ ಯೂಸ್ ಮಾಡ್ಕೊಳ್ತೀನ ಅಥವಾ ಇನ್ನೂ ಬೆಟರಾಗಿ ಯೂಸ್ ಮಾಡ್ಬೋದಾಗಿತ್ತಾ ಅಂತೇಳಿ ನನಗೆ ನೀವು ಕಮೆಂಟ್ ಮಾಡಿ. ಈ ಥರ ಲೋಟಸ್ ಥರ ಇರೋವಂಥ ಕ್ಯಾಂಡಲ್ ಹೋಲ್ಡರ್ನ ನಾನು ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಒಂಥರ ಬಳಪ ಚಾಕ್ ಪೀಸ್ ಥರ ಇದೆ ಇದು. ಸೊ ಅದೇನೋ ಮಾರ್ಬಲ್ ಡಸ್ಟಿಂದ ಮಾಡಿರೋದು ಅಂತ ಬಂದಿರೋದು. ನನಗನ್ಸುತ್ತೆ ಇದು ವೈಟ್ ಸಿಮೆಂಟ್ ಅವರ ಬೇರೆ ಏನಾದರೂ ಮಾಡಿರ್ಬೋದು, ಎತ್ತಾಕಿದ್ರೆ ಒಡೆದೋಗುತ್ತೆ. ಬಟ್ ವೈಟಲ್ಲಿದೆ, ನನಗೆ ಪಿಂಕ್ ಕಲರಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತು. ಸೊ ಈ ಥರ ಒಂದು ಕ್ಯಾಂಡಲ್ ಹೋಲ್ಡರ್, ಲೋಟಸ್ ಥರ ಇರುವಂಥ ಕ್ಯಾಂಡಲ್ ಹೋಲ್ಡರ್ನ ತರಿಸ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಪ್ಯಾಕ್ ಆಫ್ 3 ಬಂದಿದೆ, ಸೇಮ್ ಮೂರೂ ಅಷ್ಟೇ. ಇದಕ್ಕೆ ನಾನು ಕೊಟ್ಟಿರುವಂಥದ್ದು ಪ್ರೈಸ್ ಬಂದು 170 ರುಪೀಸ್. ಇದು ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನಾನು ಆರ್ಡರ್ ಮಾಡಿದ್ದೆ, ಅದಕ್ಕೆ ನೆನಪಿದೆ. ಆದರೆ ಬೇಗ ನನಗೆ ಡೆಲಿವರಿ ಆಯಿತು, ಲಾಸ್ಟ್ ಮೂಮೆಂಟಲ್ಲಿ ಮಾಡಿದ್ರು. ನೆಕ್ಸ್ಟ್ ಬಂದ್ಬಿಟ್ಟು ಜಾಸ್ತಿ ಫ್ಲವರ್ಸ್ನೇ ಮಾಡಿದ್ದೀನಿ ನಾನು, ಯಾಕೆಂದರೆ ನನಗೆ ಬ್ಯಾಕ್ಡ್ರಾಪ್ decoration ಬೇಕಿತ್ತು ಅಂತೇಳಿ ಹೆಚ್ಚಿಗೆ ಫ್ಲವರ್ಸ್ನೇ ಮಾಡಿದ್ದೀನಿ. ಮನೇಲೂ ಮಾಡ್ಬೋದಾಗಿತ್ತು, ಬಟ್ ಏನಪ್ಪ ಅಂದರೆ ಅಷ್ಟೊಂದೆಲ್ಲ ಟೈಮ್ ಇರಲಿಲ್ಲ ಮುಂದೆ ಹೇಳಿದಾಗೆ. ನೆಕ್ಸ್ಟ್ ಬಂದು ಈ ಒಂದು ರಂಗೋಲಿ ಸ್ಟೆನ್ಸಿಲ್ನ ತರಿಸಿದ್ದೀನಿ. ಏನಂದರೆ ನಮಗೆ ಹಬ್ಬದ ಟೈಮ್ಗಳಲ್ಲಿ ರಂಗೋಲಿ ಬಿಡೋಕ್ಕೆ ಟೈಮ್ ಇರೋದಿಲ್ಲ, ಅದು ಸಮ್ಟೈಮ್ಸ್ ಚೆನ್ನಾಗಿ ಬರುತ್ತೆ, ಸಮ್ಟೈಮ್ಸ್ ಚೆನ್ನಾಗಿ ಬರಲ್ಲ. ಈ ಥರ ಸ್ಟೆನ್ಸಿಲ್ ಇದ್ದರೆ ಆರಾಮಾಗಿ ನಾವು ಕಲರ್ನ ಫಿಲ್, ಮಕ್ಕಳಿಗೆ ಕೂಡ ಹೇಳಿದ್ರು ಕೂಡ ಅವರು ಆರಾಮಾಗಿ ರಂಗೋಲಿನ ಫಿಲ್ ಮಾಡ್ತಾರೆ, ಕಲರ್ಸ್ನ ಫಿಲ್ ಮಾಡ್ತಾರೆ, ಇದಕ್ಕೆ ಈ ಕಲರ್, ಇದಕ್ಕೆ ಈ ಕಲರ್ ಅಂತ ಹೇಳಿದ್ರೆ. ಸೊ ಹಾಗಾಗಿ ಇದು ನನ್ನ ಮನೇಲಿ ಅಂದರೆ ನನ್ನ ಮಗನೇ ಮಾಡ್ತಾನೆ ಅಂದ್ಬಿಟ್ಟು ನಾನು ಈ ಒಂದು ರಂಗೋಲಿ ಸ್ಟೆನ್ಸಿಲ್ನ ತರಿಸಿದ್ದೀನಿ ದೇವ್ರ ಮುಂದೆ ಇಡೋದಕ್ಕೆ ಅಂಥೇಳಿ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಮೇ ಬಿ 90 ರುಪೀಸ್, 101, 102 ಎಷ್ಟೋ ಇತ್ತು ಒಟ್ಟಿನಲ್ಲಿ, ಕಮ್ಮಿನೇ ಇದಕ್ಕೆ ಪ್ರೈಸು. ಬಟ್ ನಾನು ಆ ಫೋಟೋದಲ್ಲಿ ತೋರಿಸಿದಾಗ ತುಂಬ ದೊಡ್ಡದಿದೆ ಆ ಥರ ಅಂದ್ಕೊಂಡೆ, ಇದು ನೋಡಿದ್ರೆ ಸ್ವಲ್ಪ ಚಿಕ್ಕ ಸೈಜ್ ಬಂದಿದೆ. ಬಟ್ ಓಕೆ, ಸುತ್ತ ನಾವು ಫ್ಲವರ್ನೆಲ್ಲ ಇಟ್ಬಿಟ್ಟು ಡೆಕೋರೇಟ್ ಮಾಡ್ಕೊಳ್ಬೋದು ಅಂತ ಈ ಒಂದು ಸ್ಟೆನ್ಸಿಲ್ನ ಪರ್ಟಿಕ್ಯುಲರ್ ಆಗಿ ನನಗೆ ಸ್ವಸ್ತಿಕ್ಕೆ ಬೇಕಿತ್ತು. ಸೊ ಹಾಗಾಗಿ ಇದನ್ನ ತರಿಸ್ಕೊಂಡಿದ್ದೀನಿ, ಸ್ವಸ್ತಿಕ್ ಬೇಕು ಅಂತೇಳಿ. ಇದಕ್ಕಿಂತ ದೊಡ್ಡ ದೊಡ್ಡದೆಲ್ಲ ಇದೆ, ಬಟ್ ನನಗಿದು ಸ್ವಸ್ತಿಕ್ಕೆ ಬೇಕಂತೇಳಿ ತೊಗೊಂಡಿರೋವಂಥದ್ದು. ಒಂದು 100 ಇಂದ 110 ರುಪೀಸ್ ಒಳಗಡೆನೆ ಸಿಗುವಂಥದ್ದು. ಈ ರೀತಿ ಪಾರ್ಸೆಲ್ ಬಂದಿತ್ತು, ಬಟ್ ಚೆನ್ನಾಗಿ ಪಾರ್ಸೆಲ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಬಂದ್ಬಿಟ್ಟು ಈ ಥರ ರೆಡ್ಡು ಚಿಕ್ಕ ಚಿಕ್ಕ ಫ್ಲವರ್ಸ್ನ ತರಿಸಿದ್ದೀನಿ, ರೋಸ್ ಫ್ಲವರು. ಸೊ ಇದು ಬಂದು ಪ್ಯಾಕ್ ಆಫ್ 50 ಈ ಫ್ಲವರ್ಸ್ ಏನಿದೆ ಅದು. ಸೊ ಹಿಂದೆಗಡೆ ಈ ಥರ ಇದನ್ನು ಕೊಟ್ಟಿದ್ದಾರೆ. ನಾವು ಬೇಕಿದ್ರೆ decoration ಮಾಡುವಾಗ ಯಾವ್ದಾದ್ರು ಒಂದು ಸ್ಟಿಕ್ನ ಯೂಸ್ ಮಾಡಿಬಿಟ್ಟು ಆರಾಮಾಗಿ ಡೆಕೋರೇಟ್ ಮಾಡ್ಬೋದು ನಾವು. ಹಾಗಾಗಿ ಇದೇ ಥರ ಇಷ್ಟು ಸೈಜಲ್ಲಿ ಬರುತ್ತೆ, ತುಂಬ ದೊಡ್ಡದಲ್ಲ ತುಂಬ ಚಿಕ್ಕದಲ್ಲ, ಇಷ್ಟು ಸೈಜಲ್ಲಿ ಬರುತ್ತೆ. ಇದನ್ನು ನಾನು ಪ್ಯಾಕ್ ಆಫ್ 50 ಫುಲ್ ರೆಡ್ ಕಲರ್ ಫ್ಲವರೇ ಬರೋವಂಥದ್ದು, ಪ್ಯಾಕ್ ಆಫ್ 50. ಇದಕ್ಕೂ ಕೂಡ ಅಷ್ಟೇ, ಎಲ್ಲನೂ ಅಷ್ಟೇ 100 ಇಂದ 120 110 ಒಳಗಡೆನೇ ಇರುತ್ತೆ ಪ್ರೈಸು. ಈಗೆಲ್ಲದೂ ನಾನು ಯಾವ್ದ್ಯಾವ್ದು ಪ್ರೈಸ್ ಅಂತ ನಾನು ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಇವಾಗ ಆಫರ್ ನಡೀತದೆ, ಸೇಲೇನು ನಡೀತದೆ, ಇನ್ನೂ ಕಮ್ಮಿಗೆ ಸಿಗ್ಬೋದು ನಿಮಗೆ. ನಾನು ತೊಗೊಂಡಿರೋದಕ್ಕಿಂತ ಕಮ್ಮಿ ಸಿಗ್ಬೋದು, ಕೆಲವೊಂದು ಜಾಸ್ತಿನೂ ಆಗಿರುತ್ತೆ, ಹೇಳೋಕ್ಕಾಗಲ್ಲ. ಸೊ ಈ ಥರದ್ದು ರೆಡ್ ರೋಸ್ ಫ್ಲವರ್ ಏನಿದೆ ಅದು ಪ್ಯಾಕ್ ಆಫ್ 50 ನಾನು ತೊಗೊಂಡಿರುವಂಥದ್ದು. ಸೊ ಇದೊಂದು ಫ್ಲವರ್ನ ತರಿಸಿದ್ದೀನಿ. ಅದಾದಮೇಲೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರುವಂಥ ಫ್ಲವರು ನನಗೆ ಬೇಕಿತ್ತು ಅಂದ್ಬಿಟ್ಟು ಈ ಥರ ಫ್ಲವರ್ಸ್ನ ತರಿಸಿದ್ದೀನಿ. ಅದು ಬಂದ್ಬಿಟ್ಟು ಸ್ವಲ್ಪ ವೆಲ್ವೆಟ್ ಮೆಟೀರಿಯಲ್ ಆ ಥರ ಬರುತ್ತೆ. ಇದು ತುಂಬ ವೆಲ್ವೆಟ್ ಅಲ್ಲ, ಹೀಗೆ ಒಂಥರ ಹಿಂಗೆ ಕಿತ್ತರೆ ಹರಿದೋಗುತ್ತಲ್ಲ ಆ ಥರ ಅಲ್ಲ. ಬಟ್ ಇದು ವೆಲ್ವೆಟ್ ಕ್ಲಾತ್ ಅಲ್ಲೇ ಮಾಡಿರೋ ಥರ ಇದೆ. ಇದು ವೆಲ್ವೆಟ್ ಕ್ಲಾತ್ ಅಲ್ಲೇ ಮಾಡಿರೋ ಥರ ಇದೆ. ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಈ ಶೀಟ್ ಥರ ಬರುತ್ತಲ್ಲ ಅದರಲ್ಲಿ ಮಾಡಿಲ್ಲ. ಇದು ಬಂದು ಒಂಥರ ಪ್ಲಾಸ್ಟಿಕ್ ಥರನೇ ಇದೆ. ಏನು ಗೊತ್ತಾ, ಕ್ಲಾತ್ ಅಂತಾನೂ ಹೇಳೋಕ್ಕಾಗಲ್ಲ, ಪ್ಲಾಸ್ಟಿಕ್ ಆ ಥರನೂ ಹೇಳೋಕ್ಕಾಗಲ್ಲ. ಬಟ್ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಸೊ ನೋಡ್ಬೋದು ಈ ರೀತಿಯಾಗಿದೆ. ಒಂಥರ ಬ್ಯಾಕ್ ಡ್ರಾಪ್ decoration ಮಾಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಹಿಂಗೆ ಹಿಡ್ಕೊಂಡಾಗಲೇ ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ. ಸೊ ಇದರಲ್ಲಿ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರನ್ನು ಕೂಡ ಅವರು ಹಾಕಿದ್ದಾರೆ. ಒಂದೇ ಥರ ಕಲರ್ ಆ ಥರನೂ ಬಂದಿಲ್ಲ. ಇದು ಬಂದ್ಬಿಟ್ಟು ಪ್ಯಾಕ್ ಆಫ್ 12 ಅಂದ್ಕೊಳ್ತೀನಿ ನಾನು. ಪ್ಯಾಕ್ ಆಫ್ 12, ಪ್ಯಾಕ್ ಆಫ್ 15 ಇದೇ ಥರ ಸೇಮ್, ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಎರಡು ಫ್ಲವರ್ ತರಿಸಿದ್ದೀನಿ. ಒಂದರಲ್ಲಿ ಪ್ಯಾಕ್ ಆಫ್ 15 ಇದೆ, ಇನ್ನೊಂದರಲ್ಲಿ ಪ್ಯಾಕ್ ಆಫ್ 10 ಇದೆ ಅಷ್ಟೇ. ಇನ್ನೆಲ್ಲ ಮಿಕ್ಕಿದೆಲ್ಲ ಸೇಮ್ ಇದೇ ಥರ ನಾನು ಏನು ತೋರಿಸಿಲ್ಲ ಅದೇ ಡಿಸೈನಲ್ಲೇ ಇರೋವಂಥದ್ದು. ಇದು ಕೂಡ ಇದೆಲ್ಲ ನಿಮಗೆ ಶೇರ್ ಮಾಡಬೇಕು ಅಂತಾನೆ ಅದಾದೇ ಬಾಕ್ಸಲ್ಲೇ ಹಾಕಿಟ್ಟಿರುವಂಥದ್ದು. ಇದೆಲ್ಲ ಆದಮೇಲೆ ಒಟ್ಟಿಗೆ ಒಂದೇ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಎತ್ತಿಟ್ಬಿಡ್ತೀನಿ ಹಬ್ಬ ಆದಮೇಲೆ. ಸೊ ಈ ಒಂದು ಫ್ಲವರ್ನ ನಾನು ತರಿಸಿದ್ದೀನಿ. ಇದು ಅಷ್ಟೇ 110 ಇಷ್ಟೇ ಇರುತ್ತೆ, 110 ಆರ್ 120 ಆ ಥರನೇ ಇರುತ್ತೆ. ಸೊ ನೆಕ್ಸ್ಟು ಬಂದ್ಬಿಟ್ಟು ರೋಸ್. ಅದು ಒಂಥರ ಏನು ಹೇಳ್ತಾರೆ, ಸೂರ್ಯಕಾಂತಿ ಹೂ ಥರ ಇದೆ. ಇದು ಬಂದ್ಬಿಟ್ಟು ರೋಸ್, ಈ ಥರ ರೋಸು. ಇದು ಅಷ್ಟೇ ಪ್ಯಾಕ್ ಆಫ್ 12. ಬಟ್ ನನಗೇನಪ್ಪ ಲಕ್ ಅಂತಂದರೆ ಒಂದು ಫ್ಲವರ್ ಎಕ್ಸ್ಟ್ರಾ ಬಂದಿದೆ, ಪ್ಯಾಕ್ ಆಫ್ 13 ಬಂದಿದೆ ನನಗೆ. ಸೊ ಎಕ್ಸ್ಟ್ರಾ ಬೋನಸ್ ಅಂತಾರಲ್ಲ ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರನ್ನು ಕೊಟ್ಟಿದ್ದಾರೆ. ಒಂದೇ ಕಲರ್ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ. ಒಂಥರ ಎಲ್ಲೋಗೆ ಇದಿರೋದು, ಈ ಥರ ಪಿಂಕು, ಮೆರೂನು ಈ ಥರದ್ದು ಬಂದಿದೆ. ಪ್ಯಾಕ್ ಆಫ್ 12. ಸೊ ಈ ಒಂದು ಫ್ಲವರ್ನ ತರಿಸಿದ್ದೀನಿ. ನೆಕ್ಸ್ಟ್ ಬಂದು ಜಾಸ್ತಿ ಫ್ಲವರ ತರಿಸಿರುವಂಥದ್ದು ಈ ಥರ ಫ್ಲವರ್ ಬಂದ್ಬಿಟ್ಟು ಪ್ಯಾಕ್ ಆಫ್ 30. ಬಟ್ ಇದು ಸ್ವಲ್ಪ ಕ್ವಾಲಿಟಿ ನನಗೆ ಅಷ್ಟು ಇಷ್ಟ ಆಗಿಲ್ಲ, ಯಾಕೆಂದರೆ ನೋಡೋದಕ್ಕೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪಿಂಕ್ ಕಲರು ಒಂಥರ ಏನು ಹೇಳ್ತಾರೆ ಪೀಚ್ ಕಲರ್ ಫ್ಲವರ್ಗಳು. ಬಟ್ ಏನಪ್ಪ ಅಂತ ಹೇಳಿದ್ರೆ ಇದು ಈ ಥರ ಹಿಂಗೆ ಹೇಳಿದ್ರೆ ಹಿಂಗೆಲ್ಲ ಬಂದ್ಬಿಡ್ತಾ ಇದೆ ದಾರ ದಾರ ಥರ ಬಟ್ಟೆದು ಇದು. ಸೊ ಹಿಂಗೆ ಹೇಳಿದ್ರೆ ದಾರ ಥರ ಬರ್ತಾ ಇದೆ, ಅದೊಂದು ನನಗೆ ಇಷ್ಟ ಆಗಿಲ್ಲ. ಎಲ್ಲ ಫ್ಲವರ್ಗೂ ಕೂಡ ಈ ರೀತಿ ಇದನ್ನು ಕೊಟ್ಟಿದ್ದಾರೆ. ನಾವು ಇದನ್ನು ನಾರ್ಮಲ್ ವಾಸ್ಗೂ ಕೂಡ ಹಾಕೊಳ್ಬೋದು, ಬಟ್ ಇದು ನಾನು decoration ಪರ್ಪಸ್ಗೆ ಅಂತ ತರಿಸಿರೋದ್ರಿಂದ ಹಾಗೆ decoration ಮಾಡಿಬಿಟ್ಟು ಎತ್ತಿಡೋಣ ಅಂತ. ಸೇಮ್ ಇದು ಬಂದ್ಬಿಟ್ಟು ಪ್ಯಾಕ್ ಆಫ್ 30 ನಾನು ತೊಗೊಂಡಿರೋವಂಥದ್ದು ಸೇಮ್ ಫ್ಲವರು. ಇದರಲ್ಲೂ ಕೂಡ 1 or 2 ಏನೋ ಫ್ಲವರ್ ಎಕ್ಸ್ಟ್ರಾ ಬಂದಿದೆ, ನನಗೆ 32 ಏನೋ ಬಂದಿದೆ. ಸೊ ಇದೊಂದು ಫ್ಲವರ್ನ ತರಿಸಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಡೇರೆ ಹೂ ಥರ ತರಿಸಿದ್ದೀನಿ, ನೋಡ್ಬೋದು ಈ ಥರ ಇದೆ. ತುಂಬಾ ಪ್ರೆಟಿಯಾಗಿದೆ ಇದಂತೂ. ಒಂಥರ ಸೇಮ್ ಒರಿಜಿನಲ್ ಫ್ಲವರ್ ಹೇಗಿದೆ ಅದೇ ರೀತಿ ಇದೆ. ಖುಷಿ ಆಗುತ್ತೆ ನೋಡೋದಕ್ಕೆ ಒಂಥರ. ನೋಡ್ಬೋದು, ಇದಂತೂ ಸೇಮ್ ಸನ್ಫ್ಲವರ್ ಹೇಗಿದೆ ಅದೇ ರೀತಿ ಇದೆ. ಇದೆಲ್ಲ ಏನು ಗೊತ್ತಾ, ಒಂದೇ ಥರ ನಾವು ತರ್ಸೋಣ ಆರ್ಡ್ರ್ ಮಾಡೋಣ ಅಂದರೆ ಇದು ಒಂದ್ಸಲ ಒಂದು ಪಾರ್ಸಲ್ ಮಾತ್ರ ತರ್ಸೋಕ್ಕಾಗತ್ತೆ ಅಷ್ಟೇ. ಎರಡೆರಡು ಪಾರ್ಸಲ್ ಅದರಲ್ಲಿ ಅಲೋನೇ ಇರಲಿಲ್ಲ. ಸೊ ಹಂಗಾಗಿ ಒಂದೊಂದೇ ಇದನ್ನು ತರಿಸಿರುವಂಥದ್ದು. ಸನ್ಫ್ಲವರ್ ಥರ ಇದೆ ಇದು, ಈ ಥರ ಫ್ಲವರ್. ಇದು ಅಷ್ಟೇ ಪ್ಯಾಕ್ ಆಫ್ 12, 111 ಆ ಥರನೇ ಎಲ್ಲನೂ ಅಷ್ಟೇ 100ರಿಂದ 120 ಒಳಗಡೆನೆ ಇರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟ್ ಇದೊಂದೇ ಫ್ಲವರ್ ನಾನು ತರಿಸಿರೋದು. ನೆಕ್ಸ್ಟ್ ಈ ಥರ ಇದೆ, ಈ ಥರ ಫ್ಲವರ್ನ ನಾನು ತರಿಸಿದ್ದೀನಿ. ಒಂಥರ ಬ್ರೈಟ್ ವೈಬ್ರೆಂಟ್ ಕಲರ್ ಇರುವಂಥ ಫ್ಲವರ್ಸ್. ಇದರಲ್ಲಿ 3 ಕಲರ್ ಇದೆ, ಒಂದು ರೆಡ್ಡು, ಇನ್ನೊಂದು ಯೆಲ್ಲೋ, ಇನ್ನೊಂದು ಈ ಥರ ಪಿಂಕ್. ಪಿಂಕಿಗೆ ವೈಟ್ ಮೇಲ್ಗಡೆ ಇರೋ ಥರ ಇದೆ. ಸೊ 3 ಕಲರ್ ಇದೆ ಇದು. ಇದು ಅಷ್ಟೇ ಪ್ಯಾಕ್ ಆಫ್ 12. ಸೊ ಇದೊಂದು ಫ್ಲವರ್ನ ತರಿಸಿದ್ದೀನಿ. ಸೊ ಇದಿಷ್ಟು ಟೋಟಲ್ ಬರೀ ಫ್ಲವರ್ಸ್ ತರಿಸಿರೋದು. ಆ ಫ್ಲವರ್ಗೆ ನಾನು ಒಂದು 50 ಅಷ್ಟು ಲೀಫ್ನ ತರಿಸಿದ್ದೀನಿ. ಅದ್ರ ಜೊತೆಗೆ ಇನ್ನು ನಮ್ಮ ಹತ್ರ ಇರೋವಂಥ ಒರಿಜಿನಲ್ ಫ್ಲವರ್ ಕೂಡ ನಾವು ಯೂಸ್ ಮಾಡಿಕೊಂಡು ಬ್ಯಾಕ್ಡ್ರಾಪ್ decoration ಮಾಡ್ಕೊಳ್ಬೋದು ಅಂತೇಳಿ ಇದಿಷ್ಟನ್ನ ತರಿಸಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಬಾಗಿಲಿಗೆ ತೋರಣ ಬೇಕಿತ್ತು ನನಗೆ. ಲಾಸ್ಟ್ ಇಯರ್ ನಾನು varamahalakshmi ಹಬ್ಬಕ್ಕೆ ತರಿಸಿದ್ದು. ದೇವ್ರ ಮನೆದು ತುಂಬಾ ಚೆನ್ನಾಗಿದೆ, ಹಾಗೆ ಇದೆ. ಅವಾಗವಾಗ ವಾಶ್ ಮಾಡಿ ಹಾಕ್ತಾ ಇರ್ತೀನಿ. ಬಟ್ ಏನಂದರೆ ಮೇನ್ ಡೋರ್ ಏನಿದೆ ಅಲ್ವಾ, ಅದರದ್ದು ಶ್ಯಾಡೋ ಅಂದರೆ ಸೂರ್ಯನ ಬೆಳಕು ಬಿದ್ದು ಬಿದ್ದು ಒಂಥರ ಇದ ಫೇಡ್ ಥರ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಹೊಸದು ತರ್ಸೋಣ ಅಂತೇಳಿ ಈ ಸಲ ಲೋಟಸ್ ಇರೋದನ್ನ ಲಾಸ್ಟ್ ಟೈಮ್ ಬರೀ ಲೀಫ್ ಥರ ತರಿಸಿದೆ. ಮಧ್ಯದಲ್ಲಿ ಒಂದು ಗಣೇಶ ಇತ್ತು. ಬಟ್ ಈ ಸಲ ಲೀಫ್ ಥರ ಅಂದರೆ ಲೋಟಸ್ ಥರ ಇರೋದನ್ನ ತರಿಸಿದ್ದೀನಿ. ಸೊ ಇದರದ್ದು ಕಾಸ್ಟ್ ಬಂದ್ಬಿಟ್ಟು 140 ರುಪೀಸ್ ಏನೋ ಸಮಥಿಂಗ್. ಲಾಸ್ಟ್ ಟೈಮ್ ಅದು ತರಿಸಿದ್ದು ಪ್ಯಾಕ್ ಆಫ್ 2ಗೆ ಅಷ್ಟು ಕೊಟ್ಟಿದೆ. ಬಟ್ ಈ ಸಲ ಒಂದೇ ಇದಕ್ಕೆ ನಾನು 140 ಸಮಥಿಂಗ್, 146 145 ಕೊಟ್ಟು ತರಿಸಿರುವಂಥದ್ದು. ಪೂರ್ತಿ ಲೋಟಸ್ಸೇ ಇದೆ, ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಮತ್ತು ಅಲ್ಲಿ ನಾನು ರಿವ್ಯೂ ನೋಡಿದಾಗಲೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗಾಗಿ ಇದೇ ಇರಲಿ ಅಂದ್ಬಿಟ್ಟು ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. 1 ಇಯರ್ ಆಯಿತು, ಅದು ವಾಶ್ ಮಾಡಿ ಹಾಕಿದ್ರು ಒಂಥರ ಫೇಡ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಹಾಕೋಣ ಅಂತೇಳಿ ಇದನ್ನು ತರಿಸ್ದೆ. ಇದಕ್ಕಿಂತ ಬೇರೆ ಬೇರೆ ಪಿಕಾಕ್ ಇರೋದು ಅದೆಲ್ಲ ಇತ್ತು, ಬಟ್ 250 ಆ ಥರ ಎಲ್ಲ ಇತ್ತು. ಸೊ ಅಷ್ಟೊಂದೆಲ್ಲ ಬಜೆಟ್ ಬೇಡ, ಸಿಂಪಲ್ ಆಗಿ ತರ್ಸೋಣ ಅಂಥೇಳಿ ಇದೊಂದನ್ನು ತರಿಸಿರುವಂಥದ್ದು.
ಇದಿಷ್ಟು 100, 150 ಅದಷ್ಟರಲ್ಲೇ ಇರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಪ್ಲೇಟ್ಸ್ನ ತರಿಸಿದ್ದೀನಿ. ಸೊ ಫ್ಲವರ್ನ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು, ಅಂದರೆ ದೇವ್ರ ಮುಂದೆ ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ ಈ ಥರದ್ದು ಪ್ಲೇಟ್ಸ್. ಲಾಸ್ಟ್ ಟೈಮ್ ನಾನು ಪಿಕಾಕ್ದು ಪ್ಲೇಟ್ಸ್ ದೀಪ ಇರೋದು ತರಿಸಿದೆ, ಬಟ್ ಅದು ನನಗೆ ಮೋಸ ಆಯಿತು. ಅದರಲ್ಲಿ ಪ್ಯಾಕ್ ಆಫ್ 2 ಅಂದರೆ 2 ಮಾಡಿದ್ದಂಥದ್ದು, ಬಟ್ ಅದರಲ್ಲಿ ಒಂದೇ ಇತ್ತು. ಬಟ್ ನಾನು ಆರ್ಡ್ರು ಅವರು ಕೋಡ್ ತೊಗೊಂಡಾಗ ಎರಡೂ ತೊಗೊಂಡಿದ್ದಾರೆ ಅವರು, ಎರಡು ಪಾರ್ಸಲ್ ಇದೆ ಅಂಥೇಳಿ. ನನಗೆ ಮಿಸ್ಸಿಂಗ್ ಇದೆ ಅಂತ ಹೇಳಿದ್ರು, ಅವ್ರು ನನಗೆ ಕೇಳಲಿಲ್ಲ. ಅದು ರೀಫಂಡ್ ಕೂಡ ಆಗಲಿಲ್ಲ ನನಗೆ, ಲಾಸ್ ಆಯಿತು ನನಗೆ ಆ ಟೈಮಲ್ಲಿ. ಸೊ ಹಂಗಾಗಿ ಬೇಡ, ಈ ಸಲ ಆ ಥರದ್ದೇ ಬೇಡ ನನಗೆ, ಈ ಥರ ಪ್ಲೇಟ್ಸೇ ತೊಗೊಂಬಿಡೋಣ, ಫ್ಲವರ್ ನೀರು ಹಾಕ್ಬಿಟ್ಟು ಫ್ಲವರ್ ಹಾಕಿರೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಇದೆಲ್ಲ ನೀವು ಆಫ್ಲೈನಲ್ಲೂ ಕೂಡ ತೊಗೊಳ್ಬೋದು ಆರಾಮಾಗಿ, ನಿಮಗೆ ಈ ಥರ ಪ್ಲೇಟ್ಗಳು ಸಿಗುತ್ತೆ. ಸೊ ಇದು ಎರಡು ಪ್ಲೇಟಿಂದ ನನಗೆ ಕಾಸ್ಟ್ ಆಗಿದ್ದು ಬಂದು 240 ಅಂತ ಅಂದ್ಕೊಳ್ತೀನಿ, 220ಯಿಂದ 240 ಆಯಿತು. ಒಂದು ಪ್ಲೇಟ್ ತೊಗೊಂಡ್ರೆ ನೀವು 110 ಆ ಥರ ಆಗುತ್ತೆ. ಸೊ ಇದರಲ್ಲಿ ಎರಡೂ ಬುಕ್ ಮಾಡೋ ಆಪ್ಷನ್ ಇತ್ತು, ಬಟ್ ಆದರೂ ಭಯ ಆಗ್ತಾ ಇತ್ತು ನನಗೆ ಎಲ್ಲಿ ಒಂದೇ ಪಾರ್ಸಲ್ ಬರುತ್ತೋ ಅಂಥೇಳಿ. ಬಟ್ ಎರಡೂ ಬಂತು ನನಗೆ. ಈ ಒಂದು ಎರಡು ಪ್ಲೇಟನ್ನು ನಾನು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಅಂದರೆ ಚಿಕ್ಕದಾಗಿದೆ, ನಾನು ಅಂದ್ಕೊಂಡಿದ್ದೆ ಏನು ಗೊತ್ತಾ, ಇನ್ನೊಂಚೂರು ದೊಡ್ಡದಾಗಿ ಬರುತ್ತೆ ಅಂತ, ಬಟ್ ಇಷ್ಟೇ ಬಂದಿರೋವಂಥದ್ದು. ಓಕೆ, ಏನು ಮಾಡೋಕ್ಕಾಗಲ್ಲ, ಈಗ ಸದ್ಯಕ್ಕೆ ಇಷ್ಟೇ ಸಾಕು ಅಂತೇಳಿ. ಮತ್ತು ಡೆಕೋ ಇದು ಅಷ್ಟೇ, ಪ್ಲೇನ್ ತೊಗೊಂಡಿಲ್ಲ ನಾನು, ಸ್ವಲ್ಪ ಈ ಥರ ಲೀಫ್ ಲೀಫ್ ಥರ ಇದೆ ತುದಿನಲ್ಲಿ ಡಿಸೈನ್ ಬಂದ್ಬಿಟ್ಟು. ಇದೆಲ್ಲ ಬಂದು ಮೆಟಲಲ್ಲಿ ತುಂಬ ಹೊತ್ತೇನು ಗೊತ್ತಾ, ನಾವು ಮಾಮೂಲಿ ನಾರ್ಮಲಾಗಿ ತೊಳಿತೀವಲ್ಲ ಆ ಥರ ತೊಳೆಯೋದಕ್ಕಾಗಲ್ಲ. ಜಸ್ಟ್ ನೀರನ್ನ ತೆಗೆದ್ಬಿಟ್ಟು ಒರೆಸ್ಬಿಟ್ಟು ಇಡ್ಬೋದು ಅಷ್ಟೇ. ಈ ಥರ ಎರಡು ಪ್ಲೇಟ್ನ ತೊಗೊಂಡಿದ್ದೀವಿ. ಇದಿಷ್ಟು ಇದರಲ್ಲಿ ಸೆಕೆಂಡ್ ಹೈಯೆಸ್ಟ್ ಕಾಸ್ಟ್ ನಾನು ಇದು ಕೊಟ್ಟಿರೋದು 240 ರುಪೀಸ್. ಇನ್ನು ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರೋದಿದೆ. ಈ ಪ್ಲೇಟ್ಸ್ನ ತರಿಸ್ಕೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಕ್ಯಾಂಡಲ್ ಹೋಲ್ಡರ್. ನನಗೆ ಈ ಥರದೊಂದು ಹೋಲ್ಡರ್ ಬೇಕಿತ್ತು. ಇದು ಬಂದು ಪ್ಯಾಕ್ ಆಫ್ 2ಗೆ 90 ರುಪೀಸ್ ಏನೋ ಇತ್ತು, ಬಟ್ ಪ್ಯಾಕ್ ಆಫ್ 4ಗೆ 110 112 ಆ ಥರ ಇತ್ತು. ಸೊ ಯಾಕೆ ಇನ್ನೊಂದು 20 ರುಪೀಸ್ ಎಕ್ಸ್ಟ್ರಾ ಕೊಟ್ಟರೆ ಇನ್ನೂ ಎರಡು ಎಕ್ಸ್ಟ್ರಾ ಬರುತ್ತಲ್ವ ಅಂಥೇಳಿ ನಾನು ಈ ಒಂದು ಕ್ಯಾಂಡಲ್ ಹೋಲ್ಡನ್ನು ತರಿಸ್ಕೊಂಡೆ. ಮಲ್ಟಿಪಲ್ ಪರ್ಪಸ್ಗೆ ಆಗುತ್ತೆ, ದೇವ್ರ ಮನೆಯಲ್ಲೂ ಕೂಡ ಆಗುತ್ತೆ, ಮತ್ತು ಇದಕ್ಕೂ ಕೂಡ ಆಗುತ್ತೆ, ಲಕ್ಷ್ಮಿ ಕೂಡ ಆಗುತ್ತೆ ಅಂತ. ಸೊ ಟೋಟಲ್ ಈ ಥರದ್ದು 4ನ್ನು ಕೊಟ್ಟಿದ್ದಾರೆ. 110 ಅವ್ರು 115 ಏನೋ ಇರಬೇಕು ಇದಕ್ಕೆ. ಸೊ ಈ ಥರದ್ದು ಪ್ಯಾಕ್ ಆಫ್ 4ನ ನಾನು ತೊಗೊಂಡಿದ್ದು. ತುಂಬಾ ಸ್ಟೇಬಲ್ ಆಗಿದೆ, ಇದು ಗಟ್ಟಿ ಇದೆ, ಆರಾಮಾಗಿ ಇದು ಮಾಡಿ ನೀವು ಕ್ಯಾಂಡಲ್ ಬೇಕಾದ್ರೂ ಇಡ್ಬೋದು, ಅಥವಾ ಬೇರೆ ಏನಾದರೂ ನಿಮ್ಮ ಪರ್ಪಸ್ಸಿಗೆ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಒಬ್ಬೊಬ್ರದ್ದು ಒಂದೊಂದು ಥಿಂಕಿಂಗ್ ಚೆನ್ನಾಗಿರುತ್ತೆ. ಈಗ ಏನು ಗೊತ್ತಾ, ನಾವು ಅಂದ್ಕೊಳ್ತೀವಿ, ನಾವು varamahalakshmi ಹಬ್ಬದಲ್ಲಿ ಅವ್ರವ್ರ ಥಿಂಕಿಂಗಲ್ಲಿ ಅವ್ರವ್ರ ಮನೆ ದೇವ್ರುಗಳನ್ನ ಕೂರಿಸ್ಕೊಂಡಿರ್ತಾರೆ, ಅದು ಅವ್ರವ್ರ ಇಷ್ಟ. ನನ್ನ ಪ್ರಕಾರ ಏನು ಗೊತ್ತಾ, ಈಗ ನಮ್ಮನೆ ಲಕ್ಷ್ಮಿ ಅಂದರೆ ಇವನ್ ನಮ್ಮ ಮಕ್ಕಳು ಕೂಡ ನಮ್ಮನೆ ಲಕ್ಷ್ಮಿ ಅಥವಾ ಇದಿರ್ತಾರೆ. ಸೊ ಅವ್ರನ್ನ ನಾವು ಯಾವ ರೀತಿ ಅಲಂಕಾರ ಮಾಡಿ ಚೆನ್ನಾಗಿ ಕಾಣಬೇಕು ಅಂತೇಳಿ ನೋಡ್ಕೊತೀವಲ್ವ, ಹಂಗೆ ನಮ್ಮನೆ ದೇವರನ್ನು ಕೂಡ ನಾವು ನಮ್ಮ ಇಷ್ಟದಂತೆ ಅಲಂಕಾರ ಮಾಡಿ ನೋಡಬೇಕು, ಅಷ್ಟೇ ನನ್ನ ಆಸೆ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಸೊ ಇದು ಬಂದ್ಬಿಟ್ಟು ನಾನು ಇದರಲ್ಲೇ ಹೈಯೆಸ್ಟು ಕೊಟ್ಟಿರುವಂಥ ಅಮೌಂಟು, ಅದಕ್ಕೆ ಇದನ್ನು ಲಾಸ್ಟಿಗೆ ತೋರಿಸ್ತೀನಿ ಏನು ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬ್ಯಾಕ್ಡ್ರಾಪ್ decoration ಗೆ ಅಂಥೇಳಿ ಈ ಥರ ಬೀಡ್ಸ್ ಇರೋದನ್ನು ತರಿಸ್ದೆ, ಚೈನ್ ಪೀಸ್ ಇರೋದನ್ನು ತರಿಸಿದ್ದೀನಿ. ಸೊ ಇದು ಲೆಂತ್ ಬಂದ್ಬಿಟ್ಟು ಇಷ್ಟಿದೆ ಅಷ್ಟೇ. ನಾನು ತುಂಬ ಲೆಂತ್ ಬರುತ್ತೆ ಅಂದ್ಕೊಂಡಿದ್ದೆ. ಇದು ಅಪ್ರಾಕ್ಸ್ ಒಂದು 20 ಇಂಚ್ ಇರ್ಬೋದೇನೋ ಅಷ್ಟೇ ಅಪ್ರಾಕ್ಸ್ ಆಗಿ. ಈ ಥರದ್ದು ಬಂದಿದೆ. ಈ ಥರದ್ದು 5 ಬೆಲ್ಸು ಸೇಮ್ 5 ಅಂದರೆ ಇದೇನು ಪೋಣ್ಸಿರೋದಲ್ಲ, ಇದು ಚೈನಲ್ಲೇ ಬರುತ್ತಲ್ಲ ಆ ಥರ ಬರುತ್ತೆ ಇದು. ಇದನ್ನು ನಾನು ಅಮೆಜಾನ್ನಲ್ಲಿ ಕೂಡ ಚೆಕ್ ಮಾಡಿದೆ, ಬಟ್ ಅಮೆಜಾನ್ನಲ್ಲಿ meesho ಗೆ ಹೋಲಿಸಿದ್ರೆ ತುಂಬಾ ಕಾಸ್ಟ್ ಜಾಸ್ತಿ ಇತ್ತು. ಸೊ ಹಂಗಾಗಿ ನಾನು meesho ಲ್ಲೇ ತೊಗೊಳ್ಳೋಣ ಬಿಡು ಅಂಥೇಳಿ ಇದನ್ನು meesho ನಲ್ಲೇ ತೊಗೊಂಡಿದ್ದು. ಇದಕ್ಕೂ ಕೂಡ ಅಷ್ಟೇ ನಾನು 110 ಆರ್ 120 ಇಷ್ಟೇ ಕೊಟ್ಟಿರ್ತೀನಿ, ಯಾವುದು ಜಾಸ್ತಿ ಕೊಟ್ಟಿಲ್ಲ ನಾನು. ಯಾವುದಕ್ಕೂ ಪ್ರೈಸ್ ಜಾಸ್ತಿ ಇಲ್ಲವೇ ಇಲ್ಲ. ನಾನು ಹೇಳ್ದಂಗೆ ಈಗ ಏನು ಪ್ಲೇಟ್ಸ್ ತೋರಿಸೋದು, ಅದು 2 ತೊಗೊಂಡಿದ್ದಕ್ಕೆ ಪ್ರೈಸ್ ಜಾಸ್ತಿ ಆಯಿತು. ಒಂದು ತೊಗೊಂಡಿದ್ರೆ ಅದು ಕೂಡ 100 ರೇಂಜಲ್ಲೇ ಇರ್ತಾಯಿತ್ತು. ಅದು 2 ತೊಗೊಂಡಲ್ಲ, ಸೊ ಹಾಗಾಗಿ 240 ಆಯ್ತು ಅಷ್ಟೇ. ನೆಕ್ಸ್ಟ್ ಪ್ರಾಡಕ್ಟ್ ತೋರಿಸ್ತೀನಿ, ಇದು ತೋರಿಸಿದ್ದೀನಿ, ಇದು ತೋರಿಸಿದ್ದೀನಿ. ಇದೇ ಲಾಸ್ಟ್ ಪ್ರಾಡಕ್ಟ್ ಇವಾಗ ನಾನು ತೋರಿಸ್ತಾ ಇರೋವಂಥದ್ದು. ಟೋಟಲ್ 14 ಅನ್ಕೊಳ್ತೀನಿ ಐಟಮ್ ತೋರಿಸಿದ್ದು. ಇದೇ ಕಾಸ್ಟ್ ಹೈಯೆಸ್ಟು, ಇದು ನನ್ನ ನೆನಪಿದೆ ಚೆನ್ನಾಗಿ, 384 ರುಪೀಸ್ ನಾನು ಕೊಟ್ಟಿರೋವಂಥದ್ದು ಹೈಯೆಸ್ಟ್ ಪ್ರೈಸ್ ರೇಂಜ್ ಇದು. ಇದು ಬಂದ್ಬಿಟ್ಟು ಈ ಥರದ್ದೆರಡು ದೀಪನ ತಗೊಂಡಿದ್ದೀನಿ, ಪಿಕಾಕ್ ಡಿಸೈನ್ ಇರುವಂಥ ದೀಪ ತಗೊಂಡಿದ್ದೀನಿ. ನನಗೆ ತುಂಬ ದಿನದಿಂದ ಅನ್ಕೊಳ್ತಾ ಇದೆ ತುಳಸಿ ಗಿಡದ ಹತ್ರ ನನಗೆ ದೀಪ ಹಚ್ಚೋದಕ್ಕೆ ಬೇಕು ಅಂಥೇಳಿ. ಸೊ ಹಾಗೆ ಇರಲಿಲ್ಲ. ಬಟ್ ಇದು ಬಂದ್ಬಿಟ್ಟು ಬ್ರಾನ್ಸಲ್ಲಿ ನಾನು ತೊಗೊಂಡಿರೋವಂಥದ್ದು. ಇದು ಯಾವುದೇ ರೀತಿ ಮೆಟಲ್ ಅಲ್ಲ, ಬ್ರಾನ್ಸ್ ಇದು. ವೆಯ್ಟ್ ಇದೆ ತುಂಬಾ. ಸೊ ಕೊಟ್ಟಿರೋ ಕಾಸ್ಟಿಗೆ ವರ್ತ್ ಅಂತಲೇ ಹೇಳ್ಬೋದು. ಮತ್ತು ವಾಶ್ ಮಾಡಿ ಕೂಡ ಎತ್ತಿಟ್ಕೋಬೋದು, ಈ ರೀತಿಯಾಗಿದೆ. ಸೊ ಮೇಲ್ಗಡೆ ಪಿಕಾಕ್ ಇದೆ, ಒಳಗಡೆ ಈ ಥರ ದೀಪ ಕೂಡ ಇದೆ. ಸೊ ದೀಪ ಹಚ್ಬೋದು. ಮತ್ತು ಕೆಳಗಡೆ ಈ ರೀತಿ ಸ್ಟ್ಯಾಂಡ್ ಥರ ಇದೆ. ಸೇಮ್ ನಾವು ಹಿತ್ತಾಳೆ ದೀಪಗಳು ಯಾವ ರೀತಿ ಇರುತ್ತೋ ಅದೇ ರೀತಿ ಇರೋವಂಥದ್ದು. ಆದರೆ ಇದು ಮೇಲ್ಗಡೆ ಪಿಕಾಕ್ ಇದೆ. ಇದರಲ್ಲಿ ಆ ಶಂಖ ಚಕ್ರ ಅದೆಲ್ಲ ಇತ್ತು, ಬಟ್ ನನಗೆ ಪರ್ಟಿಕ್ಯುಲರ್ ಆಗಿ ಪಿಕಾಕೇ ಬೇಕಿತ್ತು ಅಂತ ಹೇಳಿ ನಾನು ತೊಗೊಂಡಿದ್ದಂಥದ್ದು. ಒಂದಷ್ಟು ರಿವ್ಯೂನ ಚೆಕ್ ಮಾಡಿದೆ ನಾನು, ಬಟ್ ಯಾವುದೋ ಅಷ್ಟು ರಿವ್ಯೂಗಳು ಹಾಕೇ ಇರಲಿಲ್ಲ ಅವರು. ಇನ್ನೊಂದಿತ್ತು 430, 450 ಆ ಥರ ಇತ್ತು, ಬಟ್ ಅದರಲ್ಲಿ ರಿವ್ಯೂ ಇರಲಿಲ್ಲ. ಈ ಒಂದು ಏನು ಇದರಲ್ಲಿ ರಿವ್ಯೂ ಹಾಕಿದ್ರು, ಮತ್ತು ಅವರು ಹಚ್ಚಿಟ್ಟಿರೋದೆಲ್ಲ ಇತ್ತು. ಸೊ ಹಾಗಾಗಿ ಚೆನ್ನಾಗಿ ಬರ್ಬೋದೇನೋ ಅಂಥೇಳಿ, ಬಂದಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ಪರ್ಸ್ನಲ್ ಆಗಿ ಇಷ್ಟ ಆಯ್ತು. ನನಗೇನು ಗೊತ್ತಾ, ತುಂಬ ದೊಡ್ಡ ದೊಡ್ಡದು ಆ ಥರದ್ದು ಇಷ್ಟನೇ ಆಗೋದಿಲ್ಲ.
ಈ ಥರ ಚಿಕ್ಕ ಚಿಕ್ಕದಾದರೆ ನಾನು ತುಂಬ ಇಷ್ಟಪಡ್ತೀನಿ. ಸೊ ಇದಿಷ್ಟು ಇದನ್ನು ದೀಪಗಳನ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಹೇಳ್ದಾಗೆ 384 ರುಪೀಸ್ ಕೊಟ್ಟಿದ್ದು. ಆ್ಯಕ್ಚುಲಿ ಇವಾಗ ಆಫರ್ ನಡೀತಾ ಇತ್ತಲ್ಲ, ಆವಾಗ ಇನ್ನೂ 20 ರೂಪಾಯಿ ಏನೋ ಕಮ್ಮಿ ಆಗಿತ್ತು, 362 ಬಂದ್ಬಿಟ್ಟಿತ್ತು. ಬಟ್ ನಾನು ಆಫರ್ನ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಹಬ್ಬದಷ್ಟರಲ್ಲಿ ರಿಸೀವೇ ಆಗೋದಿಲ್ಲ. ಲಾಸ್ಟ್ ಟೈಮ್ ಕೂಡ ಅದೇ ಥರ ಆಯಿತು, ಲೇಟಾಗಿ ಮಾಡಿ ಹಬ್ಬಕ್ಕೆ ರಿಸೀವೇ ಆಗಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನನಗೆ ಬೇಕಿರೋದೇ ಹಬ್ಬಕ್ಕೆ ಒಂದು 20 ರುಪೀಸ್ ಹೋದರೆ ಹೋಗಲಿ ಅಂಥೇಳಿ ಮಾಡಿದಂಥದ್ದು. ಸೊ ಇದಿಷ್ಟು ನಾನು varamahalakshmi ಹಬ್ಬಕ್ಕೆ ತರಿಸಿರುವಂಥ decorationಗೆ ಅಂತ ತರಿಸಿರುವಂಥ ಐಟಮ್ಸ್ meesho. ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನನ್ನ ದುಡ್ಡಿಂದ ನಾನು ಇದನ್ನೆಲ್ಲ ತರಿಸ್ಕೊಂಡಿದ್ದೀನಿ. ನಮ್ಮ ಮನೆ varamahalakshmiನ ಡೆಕೋರೇಟ್ ಮಾಡಬೇಕು ಅಂಥೇಳಿ. ಇನ್ನು ಮುಂದೆ ಬರುವಂಥ ವ್ಲಾಗ್ಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇನ್ನೂ ಒಂದಷ್ಟು ಮಾಡಬೇಕಂತ ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ನೋಡೋಣ ಯಾವುದೆಲ್ಲ ಸಕ್ಸಸ್ ಆಗುತ್ತೆ, ಯಾವುದೆಲ್ಲ ಆಗೋದಿಲ್ಲ ಅಂಥೇಳಿ. ಕೆಲವೊಂದ್ಸಲ ನಾವು ಥಿಂಕ್ ಮಾಡಿದ್ದೆಲ್ಲ ಫ್ಲಾಪ್ ಆಗಿಬಿಡತ್ತೆ. ನಾನು ಅಂದ್ಕೊಂಡಂಗೆ ಬರೋದಿಲ್ಲ ಖಂಡಿತ. ಎಷ್ಟು ಸಾಧ್ಯನೋ ಅಷ್ಟು ನಾನು ಬರ್ಸೋದಕ್ಕೆ ಪ್ರಯತ್ನನ ಪಡ್ತೀನಿ. ಅದು ಹಂಗನ್ಬಿಟ್ಟು ಯಾರನ್ನೋ ಮೆಚ್ಚೋದಕ್ಕೋಸ್ಕರ ಅಂತೂ ಖಂಡಿತ ನಾನು ಮಾಡೋದಿಲ್ಲ. ನನಗೆ ನಾನು ಮಾಡಿರೋ ಕೆಲಸ ನನಗೆ ಮೆಚ್ಚುಗೆ ಆಗಬೇಕದು, ನನಗೆ ಒಪ್ಪಿಗೆ ಆಗ್ಬೇಕಷ್ಟೇ. ಸೊ ಅದನ್ನು ಒಂದು ಥಿಂಕ್ ಇಟ್ಕೊಂಡು ತಲೆನಲ್ಲಿ ಇಟ್ಕೊಂಡು ನಾನು ಕೆಲಸನ ಮಾಡ್ತಾ ಇರ್ತೀನಿ. ಸೊ ಯಾರನ್ನೋ ಒಪ್ಪ ಇವ್ರು ಒಪ್ಕೊಳ್ಳಿ ಮೆಚ್ಕೊಳ್ಳಿ ಆ ಥರ ಅಂತ ಖಂಡಿತ ನಾನು ಮಾಡೋದಿಲ್ಲ. ಸೊ ಅದ್ರ ಮೇಲೆ ಯಾರಾದರೂ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೊಟ್ಟರೆ ಅದೊಂಥರ ನಮ್ಮ ಅದೃಷ್ಟ ಅಷ್ಟೇ. ಬಟ್ ನನಗೇನಂದರೆ ಇವಾಗಿಂದಲ್ಲ, ನಾನು ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಅವಾಗಿಂದ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಮತ್ತು ಚೆನ್ನಾಗಿ ಅಲಂಕಾರ ಮಾಡಿ ನನ್ನ ಕೈಲಾದಷ್ಟು ಮಾಡಬೇಕು ಅನ್ನೋದು ನನ್ನ ತಲೆನಲ್ಲಿದೆ. ಹಾಗಾಗಿ ಇದಿಷ್ಟನ್ನು ತರಿಸಿದ್ದೀನಿ. ಯಾವುದೇ ಇದು ಕೂಡ ತುಂಬಾ ಅಫೋರ್ಡೆಬಲಲ್ಲಿ ನಾನು ತರಿಸಿರುವಂಥದ್ದು, ಜಾಸ್ತಿ ದುಡ್ಡಂತೂ ಯಾವುದಕ್ಕೂ ಖರ್ಚು ಮಾಡಿಲ್ಲ. ಇದಿಷ್ಟು ತರಿಸ್ಕೊಂಡಿದ್ದೀನಿ. ನೋಡೋಣ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾನು ಡೆಕೋರೇಟ್ ಮಾಡ್ತೀನಿ ಅಂತ ಮುಂದೆ ಬರುವಂಥ ವ್ಲಾಗ್ಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದ್ರ ಜೊತೆಗೆ ಈ ಒಂದು ವಿಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಇದ್ರದ್ದೆಲ್ಲ ಪ್ರಾಡಕ್ಟ್ ನಿಮಗೆ ಲಿಂಕ್ ಬೇಕು ಅಂತ ಹೇಳಿದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ಎಲ್ಲ ಪ್ರಾಡಕ್ಟು ನಾನು ಲಿಂಕನ್ನು ಶೇರ್ ಮಾಡ್ತೀನಿ, ಆಯಿತಾ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.